TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ನಗರದ ಸುಪುತ್ರಿ ವಿದ್ಯಾಮಲ್ಲಪ್ಪ ನಿಡಸೋಸಿ ಇವಳು ಆಸಾಂ 65 ಬಟಾಲಿಯನ್ SSB ಸಶಸ್ತ್ರ ಸೀಮಾಬಲ ಆರ್ಮಿಯ ತರಬೇತಿಯನ್ನು ಯಶಸ್ವಿಯಾಗಿ ಮುಗಿಸಿ ಸಂಕೇಶ್ವರಕ್ಕೆ ಆಗಮಿಸಿದ ಹಿನ್ನೆಲೆಯಲ್ಲಿ ಇಂದು ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ ವಿದ್ಯಾಮಲ್ಲಪ್ಪ ನಿಡಸೋಸಿ ಇವಳಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ ಸತ್ಕರಿಸಿದರು ಮತ್ತು ಸಿಹಿ ಹಂಚಿದರು. ಪಾಪ್ ಕಸಂ ಪಿರಿಯಡ್ದಲ್ಲಿ ಪ್ಲಾಟೂನ್ ಕಮಾಂಡರ್ ಆಗಿ ಸೇವೆ ಸಲ್ಲಿಸಿ ತರಬೇತಿಯಲ್ಲಿ ಯಶಸ್ವಿಯಾಗಿ ಆಫೀಸರ್ಗಳ ಮೆಚ್ಚುಗೆಯನ್ನು ಪಾತ್ರರಾಗಿದ್ದಾಳೆ. ವಿದ್ಯಾಮಲ್ಲಪ್ಪ ನಿಡಸೋಸಿ ಇವಳ ಉತ್ತಮ ಸಾಧನೆಗೆ ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ ಇಂದು ಸತ್ಕಾರ ಮಾಡಿ ಅಭಿನಂದಿಸಲಾಯಿತು. ಈ ಕಾರ್ಯಕ್ರಮದ ಉಪಸ್ಥಿತಿ ಸಂಕೇಶ್ವರ ನಾಗರಿಕ ವೇದಿಕೆಯ ಸಂಸ್ಥಾಪಕರು ಹಾಗೂ ಖ್ಯಾತ ಸೈಕಲ್ ಪಟು ರಮೇಶ್ ಪೂಜಾರಿ, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಪುಷ್ಪರಾಜ್ ಮಾನೆ, ಎಸ್ ಪಾಟೀಲ್, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಪ್ರಭು ಪಾಟೀಲ್, ಗಿರೀಶ್ ನಿಡಸೋಸಿ, ತಂದೆ ಮಲ್ಲಪ್ಪ ನಿಡಸೋಸಿ ಮತ್ತಿತರರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಇದು ಸಂಕೇಶ್ವರದ ಮನೆಯ ಮಗಳಾದಂಥ ವಿದ್ಯಾ ಮಲ್ಲಪ್ಪ ನಿಡಸೋಶಿ ಇವರಿಗೆ ನಮ್ಮ ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ ಪ್ರಪ್ರಥಮವಾಗಿ ಅವರಿಗೆ ಅಭಿನಂದನೆಗಳನ್ನು ಹೇಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವರು ಒಂದು SSB ಒಂದು ಮಿಲಿಟರಿಯಲ್ಲಿ ಇರುವಂಥ ಈ ಒಂದು ಹುದ್ದೆಯನ್ನು ಅತ್ಯಂತ ಶ್ರಮದಿಂದ ತಮ್ಮ ಒಂದು ಗುರಿಯನ್ನು ಮುಟ್ಟುವ ಹಾಗೆ ಪರಿಶ್ರಮವನ್ನು ಮಾಡಿ ಇವತ್ತು SSBಯಲ್ಲಿ ಅವರು ಸೇರ್ಪಡೆಯಾಗಿದ್ದಾರೆ. ಅದಕ್ಕೆ ಅವರ ತಂದೆ ತಾಯಿಯವರಿಗೂ ಮತ್ತು ಅವರ ಬ್ರದರ್ ಕೂಡ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಯಾಕಂತಂದ್ರೆ ನಮ್ಮ ದೇಶ ಸೇವೆ ಮಾಡೋದು, ದೇಶ ಸೇವೆ ಅಂತಂದ್ರೆ ಈಶ ಸೇವೆ, ದೇವರ ಸೇವೆ ಮಾಡಿದ ಹಾಗೆ. ಬೌಂಡ್ರಿಯಲ್ಲಿ ಅವರು ಈಗಾಗಲೇ ಹೇಳಿದ ಹಾಗೆ ನೇಪಾಳ ಬೌಂಡ್ರಿ ಆಗಲಿ ಅಥವಾ ನಮ್ಮ ಗಡಿ ಭದ್ರತೆ ಆಗಲಿ ಅಥವಾ ಒಂದು ಸುರಕ್ಷತೆಯನ್ನ ಬಂದಾಗ ಅವರು ಒಂದು ಗಡಿ ಭದ್ರತೆಯನ್ನು ಒದಗಿಸುವಂತ ಕಾರ್ಯವನ್ನು ಮಾಡ್ತಾರೆ. ಅವರಿಗೆ ನಾವು ಸದಾ ನಮ್ಮ ಸಂಕೇಶ್ವರದ ಎಲ್ಲ ಹಿರಿಯರ ಆಶೀರ್ವಾದ ಮತ್ತು ದುರ್ದುಂಡೇಶ್ವರ ಆಶೀರ್ವಾದ ಹಾಗೆ ಇರಲಿ. ಅವರ ಒಂದು ಹುದ್ದೆಯಲ್ಲಿ ಮತ್ತೆ ಪ್ರಮೋಷನ್ಗಳನ್ನ ತಗೊಂಡು ಉನ್ನತ ಮಟ್ಟದಲ್ಲಿ ಸೇರಲಿ ಅಂತ ಅವರಿಗೆ ಶುಭ ಹಾರೈಸ್ತಾ, ಅವರಿಗೆ ಮತ್ತೊಮ್ಮೆ ಶುಭ ಕೋರಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅವರಿಗೆ ನಾನು ನಮ್ಮ ಸಂಕೇಶ್ವರ ನಾಗರಿಕರಿಂದ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಹೇಳುತ್ತೇನೆ. ಇದು ಇಷ್ಟು ಗರ್ವ ಅಂದರೆ ಅವ್ರ ಫ್ಯಾಮ್ಲಿಗೆ ಯಾರು ಇದು ಒಂದು ದೊಡ್ಡ ಅಚೀವ್ಮೆಂಟ್. ಈ ಅಚೀವ್ಮೆಂಟ್ ಮಾಡಬೇಕು, ಇಷ್ಟು ಸಣ್ಣ ವಯಸ್ಸಲ್ಲಿ ಇಷ್ಟು ಅಚೀವ್ಮೆಂಟ್ ಅನ್ನು ಮಾಡಿದ ಅಂದರೆ ಭಾರಿ ದೊಡ್ಡ ಸಾಧನೆ ಇದು. ಅವರ ತಂದೆ ತಾಯಿ ಆಗಲಿ, ಅವ್ರ ತಮ್ಮ ಆಗಲಿ, ಇದರಿಂದ ಹಿಂಗೆ ಐಡೆಂಟಿಫಿಕೇಶನ್ ಸಿಗೋದು ಬಹಳ ಒಂದು ದೊಡ್ಡ ಸಾಧನೆ. ಆ ಅಚೀವ್ಮೆಂಟ್ ಮಾಡಿದ್ದಾರೆ. ಅವಳು ನಾನು ಚಿಕ್ಕದಿಂದ ನೋಡ್ತಾ ಇದ್ದೀನಿ. ಅವಳು ಪರಿಶ್ರಮ, ಆಕೆ ಅವ್ರಿಗೆ ಅವ್ರ ಮನೆಯಲ್ಲಿ ಆಕೆ ಕೊಟ್ಟ ಸಪೋರ್ಟ್ ಅನ್ಬೋದು, ಅದರಿಂದ ಈ ಹುದ್ದೆಗೆ ಇದು ಮಾಡಿದ್ದಾರೆ. ಮತ್ತೆ ನಾ ಆಕೆ ಅಭಿನಂದನೆ ಸಲ್ಲಿಸಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲೆಂದು ಅಭಿನಂದಿಸುತ್ತೇನೆ.
ವಿದ್ಯಾ ನಿಡಸೋಸಿ ಒಂದು ಹುಡುಗಿಯ ಸನ್ಮಾನ ನಮ್ಗೆ ಎಷ್ಟು ಸಂತೋಷ ತರ್ತದೆ ಅಂದರೆ, ನಾನು ವಿದ್ಯೆಯಲ್ಲಿ ನಮ್ಮದು ಭಾಳ ಕಡಿಮೆ, ಸೈಕಲ್ಲೇ ಜೀವನದಲ್ಲಿ ಸೈಕಲ್ಲೇ ಹೋಯಿತು. ಆದರೆ ಈ ಇಂಗ್ಲೀಷ್ ಏನಂತ ನನಗೆ ಇಂಗ್ಲೀಷ್, ಯಾಕಂದ್ರೆ ನಮ್ಮ ದೇಶಕ್ಕೆ ಇದೆಲ್ಲ ಬೇಡದಿದ್ದ ವಸ್ತು ಇಂಗ್ಲೀಷ್. ಆದರೆ ನಡೀತಾ ಇದೆ, ನಡೀಲಿ, ನಾವು ಅಂತೂ ಅಂಗಡಿ ಬಾಜಾರ್ ಮಂದಿ ಇದ್ದಂಗೆ. ಆದರೆ ಆ ಹುಡುಗಿ ಇವತ್ತು ಯಾವ ಒಂದು ಇದು ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾಳೆ ಅಂದರೆ ಅದನ್ನು ಕೇಳಿದಾಗ ನಮ್ಗೆ ಆಶ್ಚರ್ಯ ಆಗುತ್ತೆ. ಅದು ನಮ್ಮ ಇವತ್ತು ಸಂಕೇಶ್ವರದ ಒಂದು ಹುಡುಗಿ ಆ ಕ್ಷೇತ್ರಕ್ಕೆ ಹೋಗ್ತಾಳಂದ್ರೆ ಇಷ್ಟು ಸಂತೋಷ ಅಂದರೆ ಸಂಕೇಶ್ವರಕ್ಕೆ ಮಾ ದೊಡ್ಡ ಹೆಮ್ಮೆಯ ವಿಷಯ ಸರ್ ಅಂತ ಹೇಳಿ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಆಶೀರ್ವಾದ.
आमची देव दीपावलीच्या निमित्त सर्वांना शुभेच्छा देतो. आणि आज आमचा सौभाग्य म्हणजे कसं काय, तिचा आज सत्कार करायचा. ही आमची संकेश्वरची कन्या म्हणजे आमच्या शाळेला असताना आमच्या दुकानाला यायची, कारण आता एवढ्या मोठ्या पदावर गेल्या, तिचं मी विशेष करून तिचं अभिनंदन करतो. असंच ती मोठ्या मोठ्या पदावर राहून देशसेवेची सेवा करावी अशी मी विनंती करून माझे दोन आमच्या संकेश्वर नगरीतर्फे पण तुला शुभेच्छा देऊन माझे दोन शब्द संपवतो. जय हिंद, जय कर्नाटक.
ಇವಾಗ ತಾನೇ ಸತ್ಕಾರ ಮಾಡಿರುವಂತಹ ಸಂಕೇಶ್ವರ ನಾಗರಿಕ ವೇದಿಕೆಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. 2023ರಲ್ಲಿ ಈ ಹುದ್ದೆಗೆ ಆಯ್ಕೆಯಾದೆ. ನನ್ನ ಎಜುಕೇಷನ್ ಡಿಗ್ರಿ BSc ಮುಗಿಸಿದ್ದೇನೆ. ಟ್ರೈನಿಂಗ್ ಆಗಿದ್ದು ಆಸಾಂ, ರಿಕ್ರೂಟ್ ಟ್ರೈನಿಂಗ್ ಸೆಂಟರ್ ಸಲೋನಿಬಾರಿ ಆಸಾಂದಲ್ಲಿ ಮುಗಿಸಿದೆ. ನವೆಂಬರ್ 20, 2024ರಂದು ನಾ ಕಸಂ ಪರೇಡ್ ಮುಗಿದಿದೆ.
ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಜಾಬ್ ಆಗ್ಬೇಕಂತ ಇಲ್ಲಿ ಹಾಕಿರೋ ಎಫರ್ಟ್, ಡೆಡಿಕೇಶನ್, ನಾವೇನೋ ಅನ್ಕೊಂಡು ಹೋಗ್ತೀವಿ ಜಾಬ್ ಆದ್ರೆ ಮುಗೀತು ಅಂತ. ಬಟ್ ಜಾಬ್ ಆದ ತಕ್ಷಣ, ನಾವು ಟ್ರೈನಿಂಗ್ ಜಾಯ್ನ್ ಆದ ತಕ್ಷಣ ಅಲ್ಲಿ ಒಂದು ಹೊಸ ನಮ್ಮ ಜೀವನ ಸ್ಟಾರ್ಟ್ ಆಗುತ್ತೆ. ಅದು ಹೇಗೆ ಅಂತಂದ್ರೆ, ಟ್ರೈನಿಂಗ್ ಅಂತ ಬಂದ್ರೆ ಈಸಿ ಅಂತ ಅನ್ಕೋಬಾರ್ದು. ನಾನು ಅನ್ಕೊಂಡಿದ್ದೆ ಜಾಬ್ ಆಯ್ತು ಮುಗೀತು ಅಂತ. ಬಟ್ ಟ್ರೈನಿಂಗ್ ಅಲ್ಲಿ ಟ್ರೈನಿಂಗ್ ಪಾಸ್ ಆದ್ರೆ ಮಾತ್ರ ನಾವು ಸೋಲ್ಜರ್ ಅಂತ ಅನ್ಸ್ಕೋತೀವಿ. ಟ್ರೈನಿಂಗ್ ಅಲ್ಲಿ ಫೇಲ್ ಆದ್ರೆ ವಾಪಸ್ ಮನೆಗೆ ಕಳಿಸ್ತಾರೆ. ಇದಂತೂ 100ಕ್ಕೆ 100 ಸತ್ಯ. ಟ್ರೈನಿಂಗ್ ಅಲ್ಲಿ ಮೂರ್ ಫೇಸ್ ಇರುತ್ತೆ: first term, second term, final term. First term exam ಇರುತ್ತೆ. ಫಿಸಿಕಲ್ ಪ್ಲಸ್ ರಿಟನ್ ಎಕ್ಸಾಮ್ ಎರಡೂ ತಗೋತಾರೆ. ನಮಗೆ field craft, battle craft, weapon handling, ವೆಪನ್ನ ಹೇಗೆ ಹೇಗೆ ಯೂಸ್ ಮಾಡ್ಕೋಬೇಕು, ಯಾವ್ಯಾವ ಸಂದರ್ಭದಲ್ಲಿ ಯಾವ ತರ ಯೂಸ್ ಮಾಡ್ಬೇಕಂತ ಕಲ್ಸ್ಕೊಟ್ರು. ಅದರಲ್ಲಿ first term exam ಕೂಡ ಕ್ವಾಲಿಫೈ ಮಾಡಬೇಕು. ಅದಾದ ತಕ್ಷಣ ಮಿಡ್ ಟರ್ಮ್. ಮಿಡ್ ಟರ್ಮ್ನು ಕೂಡ ಸೇಮ್ ಸೇಮ್ ಇರುತ್ತೆ, ಬಟ್ ಅದಕ್ಕಿಂತ ಅಡ್ವಾನ್ಸ್ ಆಗಿ ಸ್ಟಡಿ.